ಹಾಯ್ ಗಾಯ್ಸ್, ಎಲ್ಲರೂ ಆರಾಮಾಗಿದ್ದೀರಾ? ನಾನು ಆರಾಮಾಗಿದ್ದೀನಿ. ನಿಮ್ಮ ಗೆಳತಿ ಶ್ರುತಿ. ನಾವು ಒನ್ ಡೇ ಪಿಕ್ನಿಕ್ ಅಂತ ಹಂಪಿಗೆ ಹೋಗಿದ್ವಿ. ಸೊ ಅದರ ಒಂದು ಸಣ್ಣ ವೀಡಿಯೋ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ನನ್ನ ವೀಡಿಯೋನ ಯಾರು ಮೊದಲೇ ಸಲ ನೋಡ್ತಾ ಇದ್ದೀರೋ ಅವ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ಸ್ಕೂಲ್ ಡೇಸ್ ಇದ್ದಾಗ ಹಂಪಿಗೆ ಅಂತ ಒನ್ ಡೇ ಪಿಕ್ನಿಕ್ ಹೋಗಿದ್ದೆ. ಸೊ ಮತ್ತೆ ಇಷ್ಟು ವರ್ಷ ಆದಮೇಲೆ ನಮ್ಮ ಮನೆಯವ್ರ ಜೊತೆ ಮತ್ತೆ ಹಂಪಿ ನೋಡೋಕೆ ಹೋಗ್ತಾಯಿದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ. ಹಂಪಿ ನೋಡೋದ್ರಲ್ಲಿ ಇರೋ ಒಂದು ಖುಷಿನೇ ಬೇರೆ. ಹಂಪಿ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿದೆ. ಇದೊಂದು ತುಂಗಭದ್ರಾ ನದಿಯ ಎಡದಂಡೆಯಲ್ಲಿರೋ ಒಂದು ಪುಟ್ಟ ಗ್ರಾಮವಾಗಿದೆ. ಹಂಪಿಯ ವೈಭವವನ್ನು ಎಷ್ಟು ಹಾಡಿ ಹೊಗಳಿದ್ರೂ ಕೂಡ ಸಾಲಲ್ಲ. 13ನೇ ಶತಮಾನದ ಅಂತ್ಯದ ವೇಳೆಗೆ ದಕ್ಷಿಣ ಭಾರತದ ಮೇಲೆ ಮುಸಲ್ಮಾನ್ ಸ್ಥಳೀಯ ರಾಜರ ಮೇಲೆ ಆಕ್ರಮಣ ನಡೆಸುತ್ತಿದ್ದರು. ಈ ಮುಸಲ್ಮಾನರ ಆಕ್ರಮಣವನ್ನು ಪ್ರಬಲವಾಗಿ ಎದುರಿಸಲು ವಿಜಯನಗರ ಸಾಮ್ರಾಜ್ಯವು ಸ್ಥಾಪನೆಯಾಯಿತು. ಇದನ್ನು ಸಂಗಮ ವಂಶದ ಸಹೋದರಗಳಾದ ಹರಿಹರ ಮತ್ತು ಬುಕ್ಕರು ಕ್ರಿಸ್ತಶಕ 1936 1942ರ ನಡುವೆ ಪ್ರಾರಂಭದಲ್ಲಿ ಆನೆಗುಂದಿಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದರು. ನಂತರ ಹಂಪಿಯನ್ನು ರಾಜಧಾನಿಯಾಗಿಸಿಕೊಂಡು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಅರಸರೆಂದರೆ ಇಮ್ಮಡಿ ಹರಿಹರ, ಪ್ರೌಢದೇವರಾಯ, ಕೃಷ್ಣದೇವರಾಯ ಇವರುಗಳು ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿದ ಪ್ರಸಿದ್ಧ ಅರಸರುಗಳು. ವಿಜಯನಗರ ಸಾಮ್ರಾಜ್ಯವನ್ನು ಅತೀ ವೈಭವ ಸಾಮ್ರಾಜ್ಯವನ್ನಾಗಿ ಶ್ರೀಕೃಷ್ಣದೇವರಾಯರು ನಿರ್ಮಿಸಿದರು. ಮೊದಲಿಗೆ ನಾವು ವಿರೂಪಾಕ್ಷ ದೇವಸ್ಥಾನ ನೋಡೋಣ ಬನ್ನಿ, ತೋರಿಸ್ತಾ ಇದ್ದೀನಿ ನೋಡಿ. ಆಗಿನ ಕಾಲದಲ್ಲಿ ಕಟ್ಟಿದಂತಹ ಈ ಕಲ್ಲಿನ ದೇವಸ್ಥಾನ ನೋಡಿ ಎಷ್ಟು ಸುಂದರವಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಮೂರು ತಲೆ ಇರುವಂತಹ ಬಸವಣ್ಣನ ಮೂರ್ತಿ. ಹಂಪಿಯಲ್ಲಿ ನೋಡುವಂತಹ ಪ್ರೇಕ್ಷಣೀಯ ಸ್ಥಳಗಳು ತುಂಬಾ ಇದ್ದಾವೆ. ನಾವು ಅದರಲ್ಲಿ ಕೆಲವೊಂದು ನೋಡಿದ್ದೀವಿ. ಸೊ ಅದರ ಒಂದು ಸಣ್ಣ ಸಣ್ಣ ಫೋಟೋಸ್ ಹಾಕಿದ್ದೀನಿ. ಸಾಸಿವೆ ಕಾಳು ಗಣಪತಿ, ಕಡಲೆಕಾಳು ಗಣಪತಿ, ವಿಷ್ಣುಪಾದ ಆಲಯ, ಹೇಮಕೂಟ ದೇವಾಲಯ ಸಮೂಹ, ವಿರೂಪಾಕ್ಷ ದೇವಾಲಯ, ಹೀಗೆ ಹಲವಾರು ಪ್ರೇಕ್ಷಣೀಯ ಸ್ಥಳಗಳಿದ್ದಾವೆ. ಇಲ್ಲಿ ಒಂದು ಪುಷ್ಕರಣಿ ಇದೆ, ನೀವು ನೋಡ್ತಾ ಇದ್ದೀರಾ. ಈ ಪುಷ್ಕರಣಿಯು ಕೆಲವು ವರ್ಷಗಳ ಹಿಂದೆ ಕಂಡುಹಿಡಿಯಲಾಯಿತಂತೆ. ಇನ್ನೂ ಅದೆಷ್ಟೋ ಸ್ಥಳಗಳನ್ನ ಕಂಡುಹಿಡಿತಾ ಇದ್ದಾರೆ. ಇದು ಗಜಶಾಲೆ. ನಾನು ಹೇಳೋ ಅವಶ್ಯಕತೆ ಇಲ್ಲ. ಸೊ ಹಂಪಿ ಅಂದರೆ ಎಲ್ಲರಿಗೂ ಸಹ ಅಲ್ಲಿ ಯಾವ್ಯಾವ ಥರದ ಶಿಲ್ಪಕಲೆಗಳಿದ್ದಾವೆ, ಯಾವ್ಯಾವ ಪ್ರೇಕ್ಷಣೀಯ ಸ್ಥಳ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಾನು ನೋಡಿರ್ತಕ್ಕಂತಹ ಕೆಲವೊಂದು ಸ್ಥಳಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರೋ, ಇದು ಲಕ್ಷ್ಮೀ ನರಸಿಂಹನ ಮೂರ್ತಿ.
ಕಲ್ಲಿನ ರಥ ಜೊತೆಗೆ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪ ವಿಶೇಷತೆ ಏನೆಂದರೆ, ಕಲ್ಲು ಅಥವಾ ಕಟ್ಟಿಗೆಯಿಂದ ಬಾರಿಸಿದರೆ ಆ ಕಂಬಗಳಲ್ಲಿ ನಾದಸ್ವರ ಬರುತ್ತದೆ ಎಂದು ಹೇಳ್ತಿದ್ರು. ಪ್ರವಾಸಿಗರು ಆ ರೀತಿ ಮಾಡೋಕ್ಕೆ ಹೋಗ್ತಾಯಿದ್ರು. ಸೊ ಅದರಿಂದ ಶಿಲ್ಪಕಲೆ ಹಾಳಾಗಿದೆ. ಈಗ ಅದನ್ನು ನಿಷೇಧಿಸಲಾಗಿದೆ. ಬಡವಿಲಿಂಗ ಜೊತೆಗೆ ಮಹಾನವಮಿ ದಿಬ್ಬ. ಮಹಾನವಮಿ ಹಬ್ಬದಲ್ಲಿ ರಾಜನು ವೇದಿಕೆಯಲ್ಲಿ ಆಸೀನನಾಗಿ ಇಲ್ಲಿ ನಡೆಯುತ್ತಿದ್ದ ಉತ್ಸವಗಳನ್ನು ನೋಡುತ್ತಿದ್ದನೆಂದು ಸಾಹಿತ್ಯದ ಮೂಲಗಳಿಂದ ತಿಳಿದು ಬರುತ್ತದೆ. ನೋಡಿ ಫ್ರೆಂಡ್ಸ್, ಇಷ್ಟೊತ್ತು ಶಿಲ್ಪಕಲೆ ನೋಡ್ತಾ ಇದ್ರಿ. ಇವಾಗ ನಾನು ನಿಮಗೆ ಪಂಪ ಸರೋವರ ತೋರಿಸ್ತೀನಿ ಬನ್ನಿ. ಪಂಪ ಸರೋವರ ಆನೆಗುಂದಿ ಗ್ರಾಮದಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ಪಶ್ಚಿಮ ಭಾಗದಲ್ಲಿ ತುಂಗಭದ್ರಾ ನದಿಯ ಎಡದಂಡೆಯಲ್ಲಿದೆ. ಇದು ಹಂಪಿ ಪ್ರದೇಶದ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿದೆ. ಹಂಪಿನ ಕೆಲವರು ಪ್ರೇಕ್ಷಣೀಯ ಸ್ಥಳವಾಗಿ ನೋಡೋಕೆ ಬರ್ತಾರೆ, ಇನ್ನು ಕೆಲವರು ಪಿತೃ ಕಾರ್ಯಕ್ಕೋಸ್ಕರ ಸಹ ಇಲ್ಲಿ ಬರ್ತಾರೆ. ಇಲ್ಲಿ ಪಂಪಾ ಸರೋವರ ಇರೋದ್ರಿಂದ ಪಿತೃಪಕ್ಷ ಕಾರ್ಯನ ಮಾಡ್ತಾರೆ. ಇಲ್ಲಿಯವರೆಗೂ ನಾನು ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.